ತುಮಕೂರಿನ ಎಲ್ಲ Siddhartha radio Siddhartha 90.8 FM ಕೇಳುವವರಿಗೆ ಸ್ವಾಗತ. ನಾನು ನಜೀರ್ ಅಹ್ಮದ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೋರಾ, ಮತ್ತು ನನ್ನ ಜೊತೆಯಲ್ಲಿ ಕೆಸ್ತೂರು ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂಥ ರಾಜೇಶ್ ಅವರು ಹಾಗೂ ತುಮಕೂರು ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾದಂತಹ ಕುಮಾರ್ರವರು ಹಾಗೂ ಕೆಸ್ತೂರು ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಸತೀಶ್ ಅವರು ಮತ್ತು ಸಿಟಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂಡ್ಗಲ್ ಗ್ರಾಮದ ಜವಾಹರ್ ಬಾಲ್ ಮಂಚ್ ರಾಜ್ಯ ಕಾರ್ಯದರ್ಶಿಯಾದಂಥ ಚಂದು ಅವರು, ಓಬಳಾಪುರ ಗ್ರಾಮ ಪಂಚಾಯಿತಿ ಸೀತ್ಕಲ್ಪಾಳ್ಯದ ಕಾಂಗ್ರೆಸ್ ಮುಖಂಡರಾದಂತಹ ಬಶೀರ್ ಅವರು ಸಹ ಇಲ್ಲಿ ನನ್ನ ಜೊತೆಯಲ್ಲಿದ್ದಾರೆ. ನಾವು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ 74ನೇ ಹುಟ್ಟುಹಬ್ಬವನ್ನು 6/8/2025ರಂದು ತುಮಕೂರು ತಾಲ್ಲೂಕು ಕೊರಟಗೆರೆ ಕ್ಷೇತ್ರದ ಕೋರಾ ಗ್ರಾಮದಲ್ಲಿರ್ತಕ್ಕಂತಹ ನಿರಾಶ್ರಿತರ ಪುನರ್ವಸತಿ ಕೇಂದ್ರದಲ್ಲಿ ಆಚರಣೆ ಮಾಡಬೇಕು ಅಂತ ನಾವೆಲ್ಲರೂ ಸಹ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗದವರು ತೀರ್ಮಾನವನ್ನು ಮಾಡಿ ಇಲ್ಲಿ ಒಂದು ಅರ್ಥಪೂರ್ಣವಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಯಾಕೆ ಅಂತಂದರೆ ಇಲ್ಲಿ ಸುಮಾರು 350 ಜನ ನಿರಾಶ್ರಿತರಿದ್ದಾರೆ, 75 ಜನ ಮಹಿಳೆಯರಿದ್ದಾರೆ, ಸುಮಾರು 225 ಜನ ಪುರುಷರಿದ್ದಾರೆ. ಇವರೆಲ್ಲರೂ ಸಹ ನಮ್ಮ ಜಿಲ್ಲೆಯ ಕಡು ಬಡವರು, ನಿರಾಶ್ರಿತರು. ಹಾಗಾಗಿ ಇಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಒಂದು ಅರ್ಥಪೂರ್ಣವಾದಂತಹ ಒಂದು ಸಂದೇಶ ಸಹ ಹೋಗಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಇಲ್ಲಿ ಅವರಿಗೆ ಅವಶ್ಯಕತೆ ಇರುವಂತಹ ಬೆಳಗ್ಗೆ ವಾಕಿಂಗ್ಗೆ ಬೇಕಾದಂತಹ ಅವರಿಗೆ ಉಡುಪುಗಳನ್ನು ಮತ್ತು ಒಂದು ಒಳ್ಳೆಯ ಊಟವನ್ನು ಅವರಿಗೆ ಮಾಡಿಸಿ ಅವರ ಕೈಯಿನಲ್ಲೇ ಕೇಕನ್ನು ಸಹ ಕತ್ತರಿಸಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ. ಯಾಕೆ ಅಂತಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ರಾಜ್ಯ ಕಂಡ ಅತ್ಯಂತ ಸಜ್ಜನಿಕೆಯ ಸರಳ ರಾಜಕಾರಣಿ. ನಮ್ಮ ಕೊರಟಗೆರೆ ಕ್ಷೇತ್ರಕ್ಕೆ 2008ರಲ್ಲಿ ಬಂದು ಇಲ್ಲಿ ನಮ್ಮ ಕೊರಟಗೆರೆ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದಾಗಲಿಂದನೂ ಅಭಿವೃದ್ಧಿಯ ಕೆಲಸಗಳನ್ನು ಮಾಡ್ತಾ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಅದರಲ್ಲೂ ಕೋರಾದಲ್ಲೇ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಕೋರಾ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 40-50 ವರ್ಷದಿಂದ 5 ಎಕರೆ ಜಾಗ ಉಳ್ಳವರ ಕೈ ಸೇರಿತ್ತು.
ಅಂತಹ ಒಂದು ಜಾಗವನ್ನು ತೆರವುಗೊಳಿಸಿ ಅಲ್ಲಿ ಇದ್ದಂತಹ ಬಡವರಿಗೆ 5 ಎಕರೆಯಲ್ಲಿ ಒಂದು ಲೇಔಟ್ ಮಾಡಿಸಿ, ಸರ್ಕಾರಿ ಲೇಔಟು, ಅದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಬಡಾವಣೆ ಅಂತಲೇ ನಾವು ಹೆಸರನ್ನು ಇಕ್ಕಿ ಸಾಹೇಬ್ರ ಕೈಲೇ, ಪರಮೇಶ್ವರ್ ಸಾಹೇಬ್ರ ಕೈಲೇ ಅವ್ರಿಗೆಲ್ಲ ನಾವು ಹಕ್ಕುಪತ್ರವನ್ನು ಕೊಡಿಸಿ ಇವತ್ತು ಒಂದು ಒಳ್ಳೆ ಅಲ್ಲಿ ಬಡಾವಣೆ, ಒಳ್ಳೆ ಮನೆಗಳು ಆಗಿದ್ದಾವೆ. ಹಾಗಾಗಿ ಈ ಒಂದು ಯೋಚನೆಯನ್ನು ಇಟ್ಕೊಂಡು ನಾವು ಅಲ್ಲೇ ಸಾಹೇಬ್ರ ಒಂದು ಹುಟ್ಟುಹಬ್ಬವನ್ನು ನಾವು ಆಚರಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಕೋರಾ ಗ್ರಾಮ ಪಂಚಾಯತಿಗೆ ಹೇಮಾವತಿ ಕೆನಾಲ್ನಿಂದ ಬ್ರಹ್ಮಸಂದ್ರ ಕೆರೆಗೆ ನೀರನ್ನು ಶೇಖರಣೆ ಮಾಡಿ 9 ಊರುಗಳಿಗೆ, 9 ಗ್ರಾಮಗಳಿಗೆ ಬಹುಗ್ರಾಮ ಕುಡಿಯುವ ನೀರಿನ ಒಂದು ಯೋಜನೆಯನ್ನು ಸಹ ಮಾಡಿಕೊಟ್ಟಿದ್ದಾರೆ. 9 ಕೋಟಿ 20 ಲಕ್ಷ ರೂಪಾಯಿ ಹಣವನ್ನು ಮಂಜೂರು ಮಾಡಿಸಿ ಆ ಒಂದು ಯೋಜನೆಯನ್ನು ಸಹ ನಮ್ಮ ಪರಮೇಶ್ವರ್ ಸಾಹೇಬರು ಕೋರಾ ಗ್ರಾಮ ಪಂಚಾಯತಿಗೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಅನೇಕ ಈಗ ಸದ್ಯಕ್ಕೆ ಮತ್ತೆ ಒಂದು ಬಡಾವಣೆಯನ್ನು ನಿರ್ಮಾಣ ಮಾಡಲು ನಮ್ಮ ಕೋರಾ ಕೆರೆಗೆ ತಡೆಗೋಡೆ ಹಾಕಿ ಅಲ್ಲಿ ಫಿಲ್ಲಿಂಗ್ ಮಾಡಿ ಅಲ್ಲೂ ಸಹ 40 ಫಲಾನುಭವಿಗಳಿಗೆ ಈಗಾಗಲೇ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಆ ಜಾಗ ಸರಿ ಇಲ್ಲದ ಕಾರಣ ಬೇರೆ ಜಾಗವನ್ನು ಗುರುತಿಸಿ ಅಲ್ಲಿ 3 ಕೋಟಿ 50 ಲಕ್ಷ ಹಣವನ್ನು ಈಗಾಗಲೇ ಮಂಜೂರು ಮಾಡಿಸಿ ಈಗ ಎಸ್ಟಿಮೇಟ್ ಎಲ್ಲ ಮಾಡೋದಕ್ಕೆ ಒಂದು ಆದೇಶ ಆಗಿದೆ. ಹಾಗಾಗಿ ನಾವು ಪರಮೇಶ್ವರ್ ಸಾಹೇಬ್ರ ಹುಟ್ಟುಹಬ್ಬವನ್ನು ನಾವು ನಮ್ಮ ಕೋರಾದ ಪುನರ್ವಸತಿ ಕೇಂದ್ರದಲ್ಲೇ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಈಗ ಎತ್ತಿನಹೊಳೆ ಯೋಜನೆ ಸಹ ನಮ್ಮ ಕೊರಟಗೆರೆ ಕ್ಷೇತ್ರಕ್ಕೆ ಎತ್ತಿನಹೊಳೆ ಯೋಜನೆಯಲ್ಲಿ 63 ಕೆರೆಗಳಿಗೆ ಈಗಾಗಲೇ ಮಂಜೂರಾತಿ ಸಿಕ್ಕಿ ಕೆಲಸ ಸ್ಟಾರ್ಟ್ ಆಗಿದೆ. ಮತ್ತು ನಮ್ಮ ಕೋರಾ ಹೋಬಳಿಗೂ ಸಹ ಬೆಳ್ಳಾವಿ ಫೀಡರ್ ಮುಖಾಂತರ ನೀರನ್ನು ಹರಿಸಲು ಈಗಾಗಲೇ ಪರಮೇಶ್ವರ್ ಸಾಹೇಬರು ಆ ಒಂದು ಕಾರ್ಯವನ್ನು ಸಹ ಕೈಗೆತ್ಕೊಂಡಿದ್ದಾರೆ. ಶೀಘ್ರದಲ್ಲೇ ಅದನ್ನು ಮಂಜೂರಾತಿ ಮಾಡಿಸ್ತಾರೆ ಅಂತ ನಮಗೆಲ್ಲ ನಂಬಿಕೆ ಇದೆ. ಮತ್ತು ನಮ್ಮ ಪರಮೇಶ್ವರ್ ಸಾಹೇಬರು ತುಮಕೂರು ಜಿಲ್ಲೆಗೆ ಮೊಟ್ಟ ಮೊದಲ ಬಾರಿಗೆ ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯವನ್ನು ತಂದುಕೊಟ್ಟಂತಹ ಒಂದು ಹೆಮ್ಮೆ ಕೂಡ ಅದು ಸಹ ಪರಮೇಶ್ವರ್ ಸಾಹೇಬರಿಗೆ ಸಲ್ತಕ್ಕದ್ದಾಗಿದೆ. ಮತ್ತು ಇತ್ತೀಚೆಗೆ ನಮ್ಮ ಕೋರಾ ಹೋಬಳಿ ವಸಂತ ನರಸಾಪುರ ಅಂತಾರಾಷ್ಟ್ರೀಯ ಕೈಗಾರಿಕಾ ಪ್ರದೇಶದಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಕೂಡ ಗುದ್ಲಿ ಪೂಜೆಯನ್ನು ಮಾಡಿಸಿ ಅದು ಇಡೀ ರಾಷ್ಟ್ರಾದ್ಯಂತ ಜಗತ್ ಜಾಹೀರಾಗಿದೆ. ಇದು ಒಂದು ಅಭಿವೃದ್ಧಿಯ ಪರ್ವವೇ ಆಗಿದೆ. ನಮ್ಮ ಪರಮೇಶ್ವರ್ ಸಾಹೇಬರು ಜಿಲ್ಲಾ ಉಸ್ತುವಾರಿಗಳಾದ ಮೇಲೆ ತುಮಕೂರು ಜಿಲ್ಲೆಯಲ್ಲಿ ಅಭಿವೃದ್ಧಿ ಪರ್ವ ಪ್ರಾರಂಭ ಆಗಿದೆ. ಮತ್ತು ನಮ್ಮ ಕೋರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿಯಪ್ಪನಹಳ್ಳಿ ಗ್ರಾಮದಲ್ಲಿ ಜಯದೇವ ಆಸ್ಪತ್ರೆಗೆ 12 ಎಕರೆ ಜಾಗವನ್ನು ಸಹ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಅಲ್ಲಿ ಒಂದು ದೊಡ್ಡ ಆಸ್ಪತ್ರೆ ಸಹ ಆಗಿ ಸುಮಾರು ಉತ್ತರ ಕರ್ನಾಟಕದ ಕಡೆಯಿಂದ ಬರ್ತಕ್ಕಂಥ ಎಲ್ಲ ಜಿಲ್ಲೆಯ ರೋಗಿಗಳಿಗೆ ಅನುಕೂಲ ಆಗುವಂಥ ಒಂದು ಕೆಲಸವನ್ನು ಸಹ ನಮ್ಮ ಪರಮೇಶ್ವರ್ ಸಾಹೇಬರು ಮಾಡಿದ್ದಾರೆ. ಮತ್ತು ನಮ್ಮ ಕೊರಟಗೆರೆ ಕ್ಷೇತ್ರಕ್ಕೆ ಈಗಾಗಲೇ 500 ಕೋಟಿ ವೆಚ್ಚದಲ್ಲಿ ಪೊಲೀಸ್ ತರಬೇತಿ ಕೇಂದ್ರವನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಮತ್ತು ನಮ್ಮ ಮೆಳ್ಳೆಹಳ್ಳಿ ಗ್ರಾಮದಲ್ಲಿ, ಕೋರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೆಳ್ಳೆಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ವಸತಿ ಶಾಲೆಯನ್ನು 28 ಕೋಟಿ ರೂಪಾಯಿಗಳಲ್ಲಿ 11 ಎಕರೆ ಜಾಗವನ್ನು ಸಹ ಮಂಜೂರು ಮಾಡಿಸಿ ಈಗ ಕಾರ್ಯ ಸ್ಟಾರ್ಟ್ ಆಗಿದೆ. ಅದೇ ರೀತಿ ನಮ್ಮ ಪರಮೇಶ್ವರ್ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಹೊಳವನಹಳ್ಳಿಯಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ನಮ್ಮ ಅಲ್ಲಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ನಡೀತಾ ಇದೆ. ಮತ್ತು ನೇಗ್ಲಾಲ, ಚನ್ನರಾಯನದುರ್ಗ ಹೋಬಳಿ ನೇಗ್ಲಾಲ ಗ್ರಾಮದಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆಯನ್ನು ಸಹ ಮಾಡಿದ್ದಾರೆ. ಮತ್ತು ತೋವಿನಕೆರೆ ಗ್ರಾಮದಲ್ಲಿ CHC ಆಸ್ಪತ್ರೆಯನ್ನು ಒಂದು 12 ಕೋಟಿ ಅಂದಾಜಿನಲ್ಲಿ ಒಂದು ತಯಾರಾಗಿ ನಿಂತಿದೆ. ಉದ್ಘಾಟನೆಯಾಗಲು ತಯಾರಾಗಿ ನಿಂತಿರ್ತಕ್ಕಂಥದ್ದು ನಾವೆಲ್ಲ ನೋಡಿರೋಂಥ ವಿಷಯ. ಹೊಳವನಹಳ್ಳಿ ಮುರಾರ್ಜಿ ವಸತಿ ಶಾಲೆ, ಬಜ್ಜನಹಳ್ಳಿಯಲ್ಲಿ ಏಕಲವ್ಯ ವಸತಿ ಶಾಲೆ ಮತ್ತು ಅಲ್ಪಸಂಖ್ಯಾತರಾಗಿ ಪಾವಗಡ ಮುರಾರ್ಜಿ ದೇಸಾಯಿ ಶಾಲೆಯನ್ನು ಸಹ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಮತ್ತು ಮೌಲಾನಾ ಅಬು ಕಲಾಂ ಆಜಾದ್ ವಸತಿ ಶಾಲೆ, ಸಿರಾ, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಹುಳಿಯಾರು, ತಿಪಟೂರು 4 ಹಾಸ್ಟೆಲ್ಗಳನ್ನು ಸಹ ತುಮಕೂರು ಜಿಲ್ಲೆಗೆ ಹಾಸ್ಟೆಲ್ಗಳನ್ನು ಸಹ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಮೌಲಾನಾ ಆಜಾದ್ ಸ್ಕೂಲನ್ನು 3 ಹುಲಿಯೂರುದುರ್ಗ, ದಿಬ್ಬೂರು, ಹೊನ್ನುಡಿಕೆ ಈ 3 ಜಾಗಗಳಲ್ಲಿ ಮೌಲಾನಾ ಆಜಾದ್ ಸ್ಕೂಲನ್ನು ಸಹ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ ಪರಮೇಶ್ವರ್ ಸಾಹೇಬರು ತುಮಕೂರು ಜಿಲ್ಲಾ ಉಸ್ತುವಾರಿಯಾದಾಗಲಿಂದ ಅನೇಕ ಕಾರ್ಯಗಳನ್ನು ಕೈಗೊಂಡು ನಮ್ಮ ತುಮಕೂರು ಮಹಾನಗರ ಪಾಲಿಕೆ ಮುಂಭಾಗ ಡಾಕ್ಟರ್ BR Ambedkar ಸಾಹೇಬರ ಒಂದು ಪುತ್ಥಳಿಕೆಯ ಒಂದು ಅನಾವರಣವನ್ನು ಸಹ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಅಲ್ಲಿ HAL ವತಿಯಿಂದ ಒಂದು ಹೆಲಿಕಾಪ್ಟರ್ನ ಸಹ ಅಲ್ಲಿ ನೋಡುಗರಿಗೆ ಅದನ್ನು ಸಹ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು 2024ರಲ್ಲಿ ನಮ್ಮ ತುಮಕೂರು ಜಿಲ್ಲೆ ಕಂಡರಿಯದಂತಹ ಒಂದು ದಸರಾ ಉತ್ಸವವನ್ನು ಸಹ ಪರಮೇಶ್ವರ್ ಸಾಹೇಬ್ರೇ ಅವರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಿಸ್ಕೊಟ್ಟಿದ್ದಾರೆ. ನಾವೆಲ್ಲರೂ ದಸರಾ ಅಂದರೆ ಮೈಸೂರಿಗೆ ಹೋಗಬೇಕಾಗಿತ್ತು, ಮೈಸೂರು ದಸರಾ ಅಂದ್ಕೊಂಡಿದ್ವು. ಸಹ 2024ರಲ್ಲಿ ತುಮಕೂರಲ್ಲೂ ಸಹ ಇಂಥ ಒಂದು ದಸರಾ ಕಾರ್ಯಕ್ರಮವನ್ನು ಕೊಟ್ಟವರು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು. ಮುಖ್ಯಮಂತ್ರಿಯಾಗಿ ಇನ್ನೂ ಅನೇಕ ನಮ್ಮ ತುಮಕೂರು ಜಿಲ್ಲೆಗೆ, ತುಮಕೂರಿಗೆ ಪ್ರಗತಿಪರವಾದಂಥ ಕೆಲಸಗಳನ್ನು ಮಾಡಲು ಅವರು ಹುಮ್ಮಸ್ಸಿನಿಂದ ಇದ್ದಾರೆ. ಮತ್ತು ತುಮಕೂರು ಮಹಾನಗರ ಪಾಲಿಕೆಯನ್ನು ಪಾಲಿಕೆಯಲ್ಲಿ 14 ಗ್ರಾಮ ಪಂಚಾಯಿತಿಗಳನ್ನು ಸೇರಿಸ್ಕೊಂಡು ನಾನು ಗ್ರೇಟರ್ ತುಮಕೂರು ಮಾಡ್ತೀನಿ ಅಂತ ಮೊನ್ನೆ ತಾನೇ ಕಾಂಗ್ರೆಸ್ ಮೀಟಿಂಗ್ನಲ್ಲಿ ಸಾಹೇಬರು ಹೇಳಿದ್ದಾರೆ. ಅದಕ್ಕೆಲ್ಲ ನಮ್ಮ ಸ್ವಾಗತ ಇದೆ. ಹಾಗಾಗಿ ತುಮಕೂರು ಸಿದ್ಧಾರ್ಥ ರೇಡಿಯೋ ವತಿಯಿಂದ ನಾನು ಒತ್ತಾಯ ಮಾಡ್ತೇನೆ, ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಅಜಾತ ಶತ್ರುಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಬೇಕು ಅಂತ ಕೇಳ್ಕೊಳ್ತೇನೆ. ದಿನಾಂಕ 6/8/25ರಂದು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಹುಟ್ಟುಹಬ್ಬವನ್ನು ಕೋರಾ ಗ್ರಾಮದ ನಿರಾಶ್ರಿತರ ಪುನರ್ವಸತಿ ಕೇಂದ್ರದಲ್ಲಿ ಆಚರಣೆಯನ್ನು ಮಾಡಲು ನಾವೆಲ್ಲ ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಉಪಕುಲಪತಿಗಳ ಸಲಹೆಗಾರರಾದಂತಹ ವಿವೇಕ್ ವೀರಯ್ಯ ಸರ್ನವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ತುಮಕೂರು DSP Chandrashekhar ಸಾಹೇಬರು, ನಮ್ಮ ಕೊರಟಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಂಕರಣ್ಣನವರು, ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರಾಮಕೃಷ್ಣಯ್ಯನವರು, KPCC ಕಾರ್ಯದರ್ಶಿಗಳಾದಂಥ ದಿನೇಶ್ ಅಣ್ಣವ್ರನ್ನು ಸಹ ನಾವೆಲ್ಲ ಅವರನ್ನು ಆಹ್ವಾನ ಮಾಡಿದ್ದೇವೆ. ಇವರೆಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಾಗಲಿ, ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗದವರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರೆಲ್ಲ ನಾನು ಪ್ರಾರ್ಥಿಸ್ಕೊಳ್ತೇನೆ.
ನಾನು ಜಿಲ್ಲಾ ಪರಿಶಿಷ್ಟ ಪಂಗಡ ಕಾಂಗ್ರೆಸ್ ಅಧ್ಯಕ್ಷನಾದ HS Kumaraswamy ಈ ಸಿದ್ಧಾರ್ಥ ರೇಡಿಯೋಕ್ಕೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ತಾ ಇದ್ದೀನಿ. 6/8/2025ರಂದು ಡಾಕ್ಟರ್ ಜಿ ಪರಮೇಶ್ವರ್ ಅವರ 74ನೇ ಹುಟ್ಟುಹಬ್ಬದ ಪ್ರಯುಕ್ತ ಏನು ತುಮಕೂರು ಜಿಲ್ಲೆ ಕೋರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ನಿರಾಶ್ರಿತರ ಕೇಂದ್ರ ಇದೆ, ಅದರಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗ ಹಾಗೂ ಏನು ಮಾಜಿ ಅಧ್ಯಕ್ಷರಾದಂಥ ನಜೀರ್ ಸಾಹೇಬ್ರ ನೇತೃತ್ವದಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು, ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಏನು ಅಲ್ಲಿ ನಿರಾಶ್ರಿತರಿದ್ದಾರೆ, 350 ಜನ, 80 ಜನ ಮಹಿಳೆಯರಿದ್ದಾರೆ. ಅವರಿಗೆಲ್ಲ ಸಿದ್ಧ ಉಡುಪುಗಳನ್ನು ಕೊಡೋ ಮುಖಾಂತರ ಹಾಗೂ ಅವರಿಗೆಲ್ಲನ ಹುಟ್ಟುಹಬ್ಬದ ಪ್ರಯುಕ್ತ ಸಿಹಿ ಹಂಚುವುದರ ಮುಖಾಂತರ ಡಾಕ್ಟರ್ ಜಿ ಪರಮೇಶ್ವರ ಹುಟ್ಟುಹಬ್ಬವನ್ನು ಅತಿ ಹೆಚ್ಚು ಸಂಭ್ರಮದಿಂದ ಆಚರಣೆ ಮಾಡೋಕ್ಕೆ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಡಾಕ್ಟರ್ ಜಿ ಪರಮೇಶ್ವರ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ಒಬ್ಬರು ಏನು ಸವ್ಯಸಾಚಿ ಅಂತ ಹೆಸರು ತಗೊಂಡಿದ್ದಾರೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಅವ್ರಿಗೆ ಯಾರೇ ಶತ್ರುಗಳಿಲ್ಲ, ಅಜಾತ ಶತ್ರು ಅಂತ ಅವರು ಹೆಸರನ್ನ ಪಡ್ಕೊಂಡಿದ್ದಾರೆ. ಅವರ ವ್ಯಕ್ತಿತ್ವ ಹೆಂಗೆ ಅಂತಂದ್ರೆ, ಸಾರ್ವಜನಿಕರಲ್ಲಿ ಹೋಗಿ ಕೂತ್ಕೊಂಡ್ರೆ ಸೌಜನ್ಯವಾಗಿ ಮಾತಾಡ್ಕೊಂಡು ಯಾರನ್ನೇ ಆಗಲಿ ಎಲ್ಲ ರೀತಿಯಲ್ಲಿ ಅವ್ರನ್ನ ಸಂತೈಸಿ ಅವ್ರಿಗೆ ಏನು ಕೆಲಸ ಕಾರ್ಯಗಳನ್ನ ಆಗಬೇಕಾಗುತ್ತೋ ಅದನ್ನು ಮಾಡಿ ಸೌಜನ್ಯದಿಂದ ಕಳಿಸ್ತಾ ಇದ್ದಾರೆ. ಅದೇ ರೀತಿ ಕೊರಟಗೆರೆಯಲ್ಲಿ ಏನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚಾಗಿ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇದ್ದಾರೆ. ಅವರು ಏನಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ ಅಂತ ಅಂದರೆ, ಅವರು ಮೊದಲೇ ಏನು ತುಮಕೂರಿನ ಏನು ಶಿಕ್ಷಣ ಭೀಷ್ಮ ಅಂತ ಏನು ಹೆಸರು ಪಡ್ಕೊಂಡಿದ್ದಾರೆ ಗಂಗಾಧರವರು, ಅವರ ಸುಪುತ್ರರಾಗಿರೋದ್ರಿಂದ ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚು ಶಿಕ್ಷಣ ಕ್ರಾಂತಿಯನ್ನೇ ಸಹ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮಾಡಿದ್ದಾರೆ. ಅದಕ್ಕೆ ಸುಮಾರು ನಿದರ್ಶನಗಳಿದ್ದಾವೆ. ಏನು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಲಿ, ತುಮಕೂರು ಜಿಲ್ಲೆಯಾದ್ಯಂತ ಏಕಲವ್ಯ ವಸತಿ ಶಾಲೆ ಇರ್ಬೋದು, ಮುರಾರ್ಜಿ ವಸತಿ ಶಾಲೆ ಇರ್ಬೋದು, ಅಥವಾ ಇನ್ನೊಂದು ಏನು ಅಂಬೇಡ್ಕರ್ ವಸತಿ ಶಾಲೆಗಳು ಇರ್ಬೋದು, ಅವನ್ನು ಹೆಚ್ಚು ಹೆಚ್ಚು ತೆರೆಯೋದ್ರ ಮುಖಾಂತರ ಏನು ದೀನ ದಲಿತರಿದ್ದಾರೆ, ಬಡವರಿದ್ದಾರೆ, ಅವರಿಗೆ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲ ಆಗಲಿ, ವಿದ್ಯೆಯನ್ನು ಯಾರು ಅಳವಡಿಸ್ಕೊಂಡು ಮುಂದೆ ಬರ್ತಾರೆ ಅಂಥವ್ರಿಗೆ ಯಾವಾಗ ಶಿಕ್ಷಣವನ್ನು ಹೆಚ್ಚು ಪಡ್ಕೊಂತಾರೆ ಅವರು, ಅವಾಗ ಮುಖ್ಯವಾಹಿನಿಗೆ ಬರೋಕ್ಕೆ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೆಚ್ಚು ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಕೊಂಡು ಎಲ್ಲ ತುಮಕೂರು ಜಿಲ್ಲಾದ್ಯಂತ ಶಿಕ್ಷಣ ಕ್ರಾಂತಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಏನು ಅಭಿವೃದ್ಧಿ ಅಂತಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಅನ್ಬೋದು. ಯಾಕೆ ಅಂತ ಅಂದರೆ ಇವತ್ತು ಏನು ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಮೇಲೆ ಸುಮಾರು ಜಿಲ್ಲಾದ್ಯಂತ ಸಾಕಷ್ಟು ದೊಡ್ಡ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಅಭಿವೃದ್ಧಿ ಕಾರ್ಯಕ್ಕೆ ಏನು ಹೆಸರುಗಳನ್ನು ಪಟ್ಟಿ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಸುಮಾರು ಸಾವಿರಾರು ಕೋಟಿಗಳಷ್ಟು ಅನುದಾನಗಳನ್ನು ತಂದಿದ್ದಾರೆ. ಎಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ತಂದಿದ್ದಾರೆ, ಹೋಮ್ ಮಿನಿಸ್ಟರ್ ಆಗಿದ್ಮೇಲೆ ತಂದಿದ್ದಾರೆ. ಏನು ಪೊಲೀಸ್ ಬೆಟಾಲಿಯನ್ ಇರ್ಬೋದು, ಅಥವಾ ಎತ್ತಿನ ಹೊಳೆ ಯೋಜನೆ ಅಂತ ಬೃಹತ್ ಕಾಮಗಾರಿ ಇರ್ಬೋದು, ಇಂಡಸ್ಟ್ರಿ ಏರಿಯಾ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶದಂಥ ಯೋಜನೆ ಇರ್ಬೋದು, ಅಥವಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನ ಈಗಾಗಲೇ ಯುವಕರಿಗೋಸ್ಕರ ಹೆಚ್ಚು ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಡೋ ಮುಖಾಂತರನ ಕ್ರಿಕೆಟ್ಗೆ ಹೆಚ್ಚು ಪ್ರೋತ್ಸಾಹ ಕೊಡೋ ಮುಖಾಂತರ ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚು ಹೆಚ್ಚು ಕ್ರೀಡಾಪಟುಗಳು ಉದ್ಭವ ಆಗಬೇಕು, ಹೆಚ್ಚು ಹೆಚ್ಚು ಅಭ್ಯಾಸಗಳನ್ನ ಬೆಳೆಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇವತ್ತೇನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನ ವಸಂತ ನರಸಾಪುರದ ಅಂತ ಏರಿಯಾದಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಏನು ಬೆಂಗಳೂರಿಂದ ಬೆಳಗ್ಗೆ ಎದ್ದು ಬೆಂಗಳೂರಿಗೆ ಸಾವಿರಾರು ಜನ ಸರ್ಕಾರಿ ನೌಕರರು ರೈಲಲ್ಲಿ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ. ಅದೇ ರೀತಿ ಮೆಟ್ರೋ ಮಾಡಿದ್ರೆ ಮೆಟ್ರೋ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಒಂದು ಬೆಂಗಳೂರಿಂದ ತುಮಕೂರುವರೆಗೂ ಮೆಟ್ರೋ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈಗಾಗಲೇ ಅದರಲ್ಲಿ ಅನುಮೋದನೆಗೋಸ್ಕರ ಒಂದು ಕಳಿಸಿದ್ದಾರೆ. ಅದೇ ರೀತಿ ಇನ್ನು ಏನು ಪೊಲೀಸ್ ಬೆಟಾಲಿಯನ್ಗಳು, ಆಮೇಲೆ ಏನು ಹೇಮಾವತಿ ಜಲಾಶಯದಿಂದ ಬಹುಗ್ರಹ ಕುಡಿಯುವ ನೀರಿನ ಯೋಜನೆಗಳು ಇರ್ಬೋದು, ಹೆಚ್ಚು ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಹಾಗೂ ಏನು ನೀರಾವರಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಕೊಂಡು ಬಂದಿದ್ದಾರೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಹಾಗಾಗಿ ಈ ಶುಭ ಸಂದರ್ಭದಲ್ಲಿ ತುಮಕೂರಿನ ಸಿದ್ಧಾರ್ಥ ರೇಡಿಯೋ ಸಂಸ್ಥೆಯಿಂದ ನಾನು ಅವರಿಗೆ ಏನು ಕೇಳ್ಕೊಂತಿದ್ದೀನಿ ಅಂತಂದರೆ, ಮುಂದಿನ ಮುಖ್ಯಮಂತ್ರಿ ಆಗಲಿ, ನಮ್ಮ ತುಮಕೂರು ಜಿಲ್ಲೆಗೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಕೊಡಲಿ ಅಂತ ಹೇಳ್ತಾ ನಾನು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಇವ್ರಿಗೂ ನಮಸ್ಕಾರ ಹೇಳ್ತೀನಿ.
ರೇಡಿಯೋ ಸಂಸ್ಥೆಯ 90.8 FM ಕೇಳುಗರಿಗೆ ಸ್ವಾಗತವನ್ನು ಬಯಸ್ತಾ, ತುಮಕೂರು ತಾಲೂಕು ಮಾಜಿ ಸದಸ್ಯನಾದ ತಾಲೂಕು ಪಂಚಾಯತ್ ಸದಸ್ಯನಾದ ರಾಜೇಶ್ ಆದ ನಾನು ಮಾತಾಡ್ತಾ ಇದ್ದೀನಿ.
ಸಾಕಾ?
ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ 74ನೇ ಹುಟ್ಟುಹಬ್ಬವನ್ನು ತುಮಕೂರು ತಾಲೂಕು ಕೋರ ಹೋಬಳಿ ಕೋರದ ಗ್ರಾಮದಲ್ಲಿ ಮಾಡ್ತಾಯಿದ್ದೀವಿ. ಅಲ್ಲಿ ನಿರಾಶ್ರಿತರ ಆಶ್ರಮದಲ್ಲಿ ಸುಮಾರು 350 ಜನಗಳಿಗೆ ನಮ್ಮ ಪರಮೇಶ್ವರ್ ಸಾಹೇಬರ ಅಭಿಮಾನ ಬಳಗದಿಂದ ಸುಮಾರು 350 ಜನಕ್ಕೆ ಸಿದ್ಧ ವಸ್ತ್ರಗಳನ್ನು ಮತ್ತು ಸಿಹಿ ತಿಂಡಿಗಳನ್ನು ಮತ್ತು ಕೇಕನ್ನು ಹಂಚೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ನಂತರ ನಮ್ಮ ಪರಮೇಶ್ವರ್ ಸಾಹೇಬರು ನಮ್ಮ ಕೆಸ್ತೂರು ಗ್ರಾಮಕ್ಕೆ ಸುಮಾರು ಮಾದರಿ ಮುಖ್ಯಮಂತ್ರಿ ಗ್ರಾಮದ ಯೋಜನೆಯಲ್ಲಿ ಸುಮಾರು 1 ಕೋಟಿಯಷ್ಟು ಅನುದಾನ ಕೊಟ್ಟಿದ್ದಾರೆ. ಕೆಲಸ ಪೂರ್ತಿ ಕಂಪ್ಲೀಟ್ ಆಗಿದೆ. ಮತ್ತು ಅದೇ ರೀತಿ ವಾಲ್ಮೀಕಿ ಭವನಕ್ಕೆ 1 ಕೋಟಿ ಕೊಟ್ಟಿದ್ದಾರೆ. ಅದು ಕಾಮಗಾರಿ ನಡೀತಾ ಇದೆ, ಅದು ಪೂರ್ಣ ಹಂತಕ್ಕೆ ಬಂದಿದೆ.
ಪೂರ್ಣ
ಇನ್ನು ಹೆಚ್ಚು ಹಲವಾರು ಕಾರ್ಯಕ್ರಮಕ್ಕೆ ತಂದಿದ್ದಾರೆ. ಅದೇ ರೀತಿ ಹಿಂದೆ ಅವರು ಮಂತ್ರಿಗಳಾದಂಥ ಸಮಯದಲ್ಲಿ ತುಮಕೂರು ಯೂನಿವರ್ಸಿಟಿ ಅಂತ ಒಂದು ಪ್ರಬುದ್ಧವಾದ ಶೈಕ್ಷಣಿಕವಾದ ಒಂದು ಯೂನಿವರ್ಸಿಟಿ ತಂದುಕೊಟ್ರು. ಇವತ್ತು ತುಮಕೂರು ಜಿಲ್ಲೆ ಅದನ್ನು ಅವರು ನೆನೆಸ್ಕೊಬೇಕು. ನಮ್ಮ ತುಮಕೂರು ವಿದ್ಯಾವಂತರು, ಯುವಕರು, ವಿದ್ಯಾರ್ಥಿಗಳು ಇವತ್ತು ಒಂದು ಯೋಜನೆ ನೆನೆಸ್ಕೊಬೇಕು. ಯಾಕೆಂದರೆ ನಮ್ಮ ಸಾಹೇಬರು ಮನಸ್ಸು ಮಾಡ್ದಲೇ ಇದ್ದಿದ್ರೆ ಯಾವುದೇ ಕಾರಣಕ್ಕೂ ತುಮಕೂರು ಯೂನಿವರ್ಸಿಟಿ ತುಮಕೂರು ಬರೋ ಚಾನ್ಸಸ್ ಇರಲಿಲ್ಲ. ಅವ್ರಿಗೆ ನಾನು ಎಲ್ಲ ವಿದ್ಯಾರ್ಥಿ ಪರವಾಗಿ, ಪೋಷಕರ ಪರವಾಗಿ ಈ ಸಮಯದಲ್ಲಿ ಸಿದ್ಧಾರ್ಥ ರೇಡಿಯೋ ಮುಖಾಂತರ ಅವ್ರಿಗೆ ಸ್ವಾಗತವನ್ನು, ಅಭಿನಂದನೆ ಹೇಳಕ್ಕೆ ಬಯಸ್ತಿದ್ದೀನಿ. ಅದೇ ರೀತಿ ಒಂದು ಸ್ಟೇಡಿಯಂ ಸುಮಾರು ತುಮಕೂರು ಮಹಾತ್ಮ ಗಾಂಧಿ ಸ್ಟೇಡಿಯಂ ಸುಮಾರು 2000 ಕೋಟಿಗಳಷ್ಟು ಅನುದಾನ ತಂದು ಅದನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅದೇ ರೀತಿ ಈಗ ಅಂತಾರಾಷ್ಟ್ರೀಯ ಸ್ಟೇಡಿಯಮನ್ನು ಸೋರೆಕುಂಟೆ ಗ್ರಾಮದ ಹತ್ರ ಸುಮಾರು ವಸಂತ ನರಸಾಪುರ ಹತ್ರ ಸೋರೆಕುಂಟೆ ಗ್ರಾಮದ ಹತ್ರ ಸುಮಾರು 40 ಎಕರೆಯಷ್ಟು ಜಮೀನಿನಲ್ಲಿ ಇವತ್ತು ಕಾಮಗಾರಿ ನಡೀತಾ ಇದೆ.
ಕೈಯಾರಿಕೆ ಎರಡು
ಅದು ಬಹುಶಃ ಅದೇನಾದರೂ ಓಪನ್ ಆದರೆ ಸುಮಾರು ಏರಿಯಾದಲ್ಲಿ ಸುಮಾರು ಸಾಕಷ್ಟು ಡೆವಲಪ್ಮೆಂಟ್ ಆಗುತ್ತೆ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಅಭಿವೃದ್ಧಿ ಆಗುತ್ತೆ ಅಂತೇಳಿ ನಮ್ಮ ಈ ಒಂದು ರೇಡಿಯೋ ಸಂಸ್ಥೆ ಮುಖಾಂತರ ನಮ್ಮ ಪರಮೇಶ್ವರ್ ಸಾಹೇಬರು ಪಕ್ಷನಿಷ್ಠರಾಗಿ, ಆ ಜೊತೆಗೆ ಭಾರಿ ಸೂಕ್ಷ್ಮ ಜೀವಿ ನಮ್ಮ ಪರಮೇಶ್ವರ್ ಅಂತ ಸೂಕ್ಷ್ಮ ಜೀವಿ ನಾವು ಸುಮಾರು 2008ರಿಂದ ನೋಡ್ತಾ ಇದ್ದೀವಿ.
ಗ್ರಾಮೀಣ ಪ್ರತಿಭೆಗಳು.
ಯಾರೂ ಆತ ನಮಗೆ ಕಂಡಿಲ್ಲ. ಅವ್ರ ಹತ್ರ ಒಂದು ಮಾತು ಹೇಳ್ಬೇಕು ಅಂದ್ರೆ ಇದಾಗುತ್ತೆ, ಅವ್ರ ಮಾತು ಬಿಡಬೇಕು ಅಂದ್ರೆ ಇದಾಗುತ್ತೆ. ಅಂತ ಒಂದು ಸೂಕ್ಷ್ಮ ಜೀವಿ, ಅಂತ ಒಂದು ಜ್ಞಾನಿಯಾದವರು ನಮ್ಮ ರಾಜ್ಯದ ಎಲ್ಲ ಶಾಸಕರಿಂದ ಹೋಲಿಕೆ ಮಕ್ಕಳು ಇವರೇ ವಿದ್ಯಾವಂತರಾಗಿರ್ತಾರೆ. ಆದ್ದರಿಂದ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಂದಿನ
ಒಂದು ದಿನಗಳಲ್ಲಿ
ಬರ್ತಂಥ ದಿನಗಳಲ್ಲಿ ಮುಖ್ಯಮಂತ್ರಿ ಕೊಟ್ಟು ನಮಗೆಲ್ಲ ಅನುಕೂಲ ಮಾಡಬೇಕು ಅಂತೇಳಿ ಈ ರೇಡಿಯೋ ಸಿದ್ಧಾರ್ಥ ಸಂಸ್ಥೆ 90.8 FM ಮುಖಾಂತರ ತಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ತುಮಕೂರಿನ ರೇಡಿಯೋ ಸಿದ್ಧಾರ್ಥ 90.8 ಕೇಳುಗರಿಗೆ ಎಲ್ಲರಿಗೂ ಸ್ವಾಗತ. ನಾನು ಚಂದನ್, ಜವಾಬಾರ್ ಬಾಲ್ಮಂಚಿನ ರಾಜ್ಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ಏನು ದಿನಾಂಕ 6/8/2025ರಂದು ಕೋರಾ ಗ್ರಾಮದಲ್ಲಿ ನಿರಾಶ್ರಿತ ವಸತಿ ಶಾಲೆಯಲ್ಲಿ ನಮ್ಮ ಕೋರಾ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ನಜೀರ್ ಸಾಹೇಬ್ರವರ ನೇತೃತ್ವದಲ್ಲಿ ಪರಮೇಶ್ವರ್ ಸಾಹೇಬ್ರ ಬರ್ತಡೇನ ಆಚರಿಸಬೇಕು ಅಂತೇಳಿ ಹಮ್ಮಿಕೊಂಡಿದ್ದೀವಿ. ಯಾಕೆ ನಿರಾಶ್ರಿತ ಕೇಂದ್ರದಲ್ಲೇ ಮಾಡಬೇಕು ಅಂದರೆ, ಪರಮೇಶ್ವರ್ ಸಾಹೇಬರು ಬಹುಮುಖ ಪ್ರತಿಭೆಯುಳ್ಳವರು, ಸರಳ ಸಜ್ಜನ, ಅಜಾತಶತ್ರು. ಆದ್ದರಿಂದ ಅವರ ಅಭಿಮಾನಿ ಬಳಗದ ವತಿಯಿಂದ ಅರ್ಥಪೂರ್ಣವಾಗಿ ಅಲ್ಲಿನ ನಿರಾಶ್ರಿತರಿಗೆ ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು ಮತ್ತು ಅವ್ರುಗಳಿಗೆ ಬೇಕಾದಂಥ ದಿನ ಸಾಮಗ್ರಿಗಳು, ಸಿಹಿ ಊಟ ಎಲ್ಲನ ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲದೆ ಪರಮೇಶ್ವರ್ ಸಾಹೇಬರು ಬಾಟ್ನಿಯಲ್ಲಿ PhD ಪಡೆದಿದ್ದಂಥ ವಿಜ್ಞಾನಿಯವರು. ವಿಜ್ಞಾನ ಕ್ಷೇತ್ರದಲ್ಲಿ ಅವರ ಬದ್ಧತೆ ಅತ್ಯಂತ ಗಮನಾರ್ಹವಾಗಿದ್ದುದು. ಆಮೇಲೆ 3 ದಶಕಗಳ ಕಾಲ ರಾಜಕೀಯ ಮಾಡಿ ರಾಜಕೀಯ ಸೇವೆಯಲ್ಲಿ ತೊಡಗಿದ್ದಾರೆ. 3 ಬಾರಿ ಗೃಹ ಸಚಿವರಾಗಿ ಕರ್ನಾಟಕ ಸರ್ಕಾರದಲ್ಲಿ ಸೇವೆಯನ್ನು ಸಲ್ಲಿಸಿದಂಥವ್ರು. ಯಾರೂ ಮಾಡೋಕ್ಕೆ ಆಗ್ದಲೇ ಇರ್ತಕ್ಕಂಥ ಕೆಲಸಗಳನ್ನ ಪರಮೇಶ್ವರ್ ಸಾಹೇಬರು ತುಮಕೂರಿಗೆ ಮಾಡಿದ್ದಾರೆ. ಪ್ರಪ್ರಥಮವಾಗಿ ತುಮಕೂರಿನಲ್ಲಿ ದಸರಾ ಅಂತ ಹೇಳಿ 2024ರಲ್ಲಿ ಅಭೂತಪೂರ್ವವಾಗಿ ಮಾಡ್ತಾರೆ. ಅಲ್ಲದೆ ಮಹಾನಗರ ಪಾಲಿಕೆ ಮುಂಭಾಗ ಅಂಬೇಡ್ಕರ್ ಪ್ರತಿಮೆ ಆಗಿರ್ಬೋದು, ತುಮಕೂರು ಕೆರೆಯಲ್ಲಿ ಬೋಟಿಂಗ್ ಆಗಿರ್ಬೋದು, ಈ ಥರ ಪ್ರತಿಯೊಂದು ಕೆಲಸಗಳನ್ನ ಮಾಡಿದ್ದಾರೆ. ಹೊಸ KSRTC bus stand ಆಗಿರ್ಬೋದು, ಎಲ್ಲರೂ ಎಲ್ಲ ಜನಗಳನ್ನ ಒಂದೇ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಬಹುಮುಖ ಪ್ರತಿಭೆ, ಮೇರು ವ್ಯಕ್ತಿತ್ವ ಪರಮೇಶ್ವರ್ ಸಾಹೇಬ್ರದು. ಸ್ವಚ್ಛ ರಾಜಕೀಯದ ಪ್ರಮುಖ ಮುಖ. ತುಂಬ ವರ್ಷಗಳಿಂದ ತುಮಕೂರು ಪ್ರತಿನಿಧಿಯಾಗಿ ಸ್ಥಳೀಯ ಅಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಇಂಥ ಸಾಹೇಬರು ನೂರಾರು ವರ್ಷ ಬಾಳ್ಬೇಕು, ದೀನ ದಲಿತರಿಗೆ ನೆರವಾಗಬೇಕು ಅಂತ ಹೇಳ್ಬಿಟ್ಟು ಸಾಹೇಬರು ನೂರಾರು ವರ್ಷ ಚೆನ್ನಾಗಿ ಇನ್ನೂ ಇರಲಿ ಅಂತ ಹೇಳ್ಕೊಂತ ನನ್ನ ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ರೇಡಿಯೋ ಸಿದ್ಧಾರ್ಥ 90.8 FM ಕೇಳುವವರಿಗೆ ಸ್ವಾಗತವನ್ನು ಬಯಸ್ತಾ, ತಾರೀಕು ನಮ್ಮ ರಾಜ್ಯದ ಹಾಗೂ ನಮ್ಮ ಕ್ಷೇತ್ರದ ನಮ್ಮ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಬಂಗಾರದ ಮನುಷ್ಯ ಅಂತಾನೆ ಹೆಸರುವಾಸಿಯಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಇನ್ನೂ ಆರೋಗ್ಯ, ಆಯಸ್ಸು, ಅಧಿಕಾರ ಕೊಟ್ಟು ನಮ್ಮ ಕ್ಷೇತ್ರದ ಜನರ ಒಂದು ಆಸೆ ಇದೆ, ನಮ್ಮ ಕ್ಷೇತ್ರದ ಜನರ ಆಸೆ ಒಂದು, ಆಮೇಲೆ ನಿಮ್ಮ ಅಭಿಮಾನಿಗಳದ ಒಂದು ಆಸೆ ಇದೆ, ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ಒಂದು ನಮ್ದೆಲ್ಲರದು ಒಂದು ಆಸೆ. ದೇವರು ಬಹಳ ಬೇಗನೆ ಅದು ನಮ್ದೆಲ್ಲರ ಆಸೆ ಈಡೇರಿಸಲಿ, ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಬೇಕು ಅಂತ ನಾವೆಲ್ಲರೂ ದೇವರ ಹತ್ರ ಬೇಡ್ಕೊಂತೇವೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ವೀಕ್ಷಕರಿಗೆ, ಕೇಳುವವರಿಗೆ ಮತ್ತೊಮ್ಮೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಲ್ಲಿ ನಾವೆಲ್ಲ.
ರೇಡಿಯೋ ಸಿದ್ಧಾರ್ಥ 90.8 ಕೇಳುವವರಿಗೆ ನಮಸ್ಕಾರ.
ಕೇಳುಗರಿ ಸ್ವಾಗತ ಸ್ವಾಗತ.
ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಹುಟ್ಟುಹಬ್ಬ 74ನೇ ಹುಟ್ಟುಹಬ್ಬವನ್ನು ನಮ್ಮ ಕೋರಾ ನಿರಾಶ್ರಿತರ ಒಂದು ಕೇಂದ್ರದಲ್ಲಿ ಸನ್ಮಾನ್ಯ ನಮ್ಮ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ನಜೀರ್ ಸಾಹೇಬರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬವನ್ನು ಮಾಡಿ ಅವರಿಗೆ ಸಿಹಿ ತಿಂಡಿ ಮತ್ತು ಬಟ್ಟೆ ವಿತರಣೆಯ ಕಾರ್ಯಕ್ರಮನ ಮಾಡ್ತಾವ್ರೆ. ನಮ್ಮ ಹೋಬಳಿಯ ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಸೇರಿ ಸಾಹೇಬರ ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಆಚರಿಸಬೇಕು ಮತ್ತು ನಮ್ಮ ಕೋರಾ ಹೋಬಳಿಗೆ ಉತ್ತಮ ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟವ್ರೆ. ಮುಂದೆ ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು. ಅದೇ ರೀತಿ ಕೋರ ಹೋಬಳಿ ಎಲ್ಲ ಕೆರೆಗಳಿಗೂ ನೀರು ಹರಿಸ್ಬೇಕು. ಅವರು ಏನಾದರೂ ಮಾಡಿ ಕೋರ ಹೋಬಳಿನಲ್ಲಿ ಬರ್ತಕ್ಕಂಥ ಎಲ್ಲ ಕೆರೆಗೆ ನೀರು ಹರಿಸಿದ್ರೆ ಅವ್ರನ್ನ ಪೂರ್ತಿ ನೆನ್ಸ್ಕೊಂತೀವಿ. ದಯಮಾಡಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡವ್ರೆ, ಇನ್ನು ಮುಂದೂ ಕೂಡ ಒಳ್ಳೆ ಕೆಲಸ ಮಾಡಲಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತೇಳಿ ಬಯಸ್ತಾ ಇದ್ದೀನಿ.
ರೇಡಿಯೋ ಸಿದ್ಧಾರ್ಥ 90.8 FM ಕೇಳುವವರಿಗೆ ಸ್ವಾಗತ. ಈ ಮೂಲಕ ನಮ್ಮ ಪರಮೇಶ್ವರ್ ಸಾಹೇಬರಿಗೆ 6/8/2025 74ನೇ ಹುಟ್ಟುಹಬ್ಬದ ಶುಭಾಶಯಗಳು. ನಾನು ಕೇಳಿಕೊಳ್ಳೋದೇನೆಂದರೆ, ಕೋರ ಹೋಬಳಿ ಭಾಳ ಹಿಂದುಳಿದಿದೆ, ಆದ್ದರಿಂದ ಅಭಿವೃದ್ಧಿಪಡಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.